ಹೇಗಿದ್ದೀರಿ ಎಲ್ಲ, welcome to the channel. ಈ ವಿಡಿಯೋದಲ್ಲಿ ನಾನು Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮನ್ನು ನಾವು ಲೇಟೆಸ್ಟ್ ವರ್ಷನ್ಗೆ ಹೇಗೆ ಅಪ್ಡೇಟ್ ಮಾಡ್ಬೋದು ಅಂತ ತೋರಿಸಿಕೊಡ್ತೀನಿ. ಕ್ವಾಂಟವರನ್ನು ನಾನಿಲ್ಲಿ ಓಪನ್ ಮಾಡಿದ್ದೀನಿ. ಮತ್ತು ಮೇಲ್ಗಡೆ ಬಲಬದಿಯಾಗಿ ನಾವು ಹೋದರೆ ಈ ಐಕಾನ್ ಏನಾದರೂ ಹೈಲೈಟ್ ಆಗಿದರೆ ಈ ರೀತಿ, ಇದರ ಅರ್ಥ ಏನಪ್ಪ ಅಂದರೆ Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗೆ ಅಪ್ಡೇಟ್ ಬಂದಿದೆ ಅಂತ ಅರ್ಥ. ನಾವು ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು, ಅಥವಾ ಮೇಲ್ಗಡೆ ಎಡಬದಿಯಲ್ಲಿ ನಾವು Quantower ಐಕಾನನ್ನು ನೋಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಅಬೌಟ್ ಬದಲಿಗೆ ನ್ಯೂ ವರ್ಷನ್ ಅಂತ ಇರುತ್ತೆ. ನ್ಯೂ ವರ್ಷನ್ ಅಂತ ಇದ್ದರೆ ಅದರ ಅರ್ಥ ಹೊಸ ವರ್ಷನ್ ಬಂದಿದೆ ಅಂತ ಹೇಳಿ. ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾವು ಈಗ ಇನ್ಸ್ಟಾಲ್ ಆಗಿರುವ Quantower ವರ್ಷನನ್ನು ನೋಡ್ಬೋದು. ಅದೇ ರೀತಿ ಏನೊಂದು ಹೊಸ ವರ್ಷನ್ ಅವೈಲಬಲ್ ಇದೆ, ಅದರ ವರ್ಷನ್ ನಂಬರನ್ನು ಸಹ ನೋಡ್ಬೋದು. ಹೊಸ ವರ್ಷನನ್ನು ಡೌನ್ಲೋಡ್ ಮಾಡಲಿಕ್ಕೆ ನಾವೀಗ ಇಲ್ಲಿ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ Quantower ಡೌನ್ಲೋಡ್ ಆಗುತ್ತೆ. ನಾವು ಡೌನ್ಲೋಡ್ ಫಿನಿಶ್ ಆಗುವವರೆಗೆ ವೆಯ್ಟ್ ಮಾಡಬೇಕು. ಈಗ Quantower ಲೇಟೆಸ್ಟ್ ವರ್ಷನ್ಗೆ ಅಪ್ಡೇಟ್ ಆಗಲಿಕ್ಕೆ ರೆಡಿ ಆಗಿದೆ ಅಂತ ಹೇಳುತ್ತೆ. ಇದನ್ನು ಅಪ್ಡೇಟ್ ಮಾಡಲಿಕ್ಕೆ ನಾವು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಅದು ಈ ವರ್ಷನನ್ನು ಕ್ಲೋಸ್ ಮಾಡಿ ಹೊಸ ವರ್ಷನ್ ಕ್ವಾಂಟವರನ್ನು ಓಪನ್ ಮಾಡುತ್ತೆ ಅಂತ ಹೇಳುತ್ತೆ. ನಾವಿಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಕ್ವಾಂಟವರ್ನ ಲೇಟೆಸ್ಟ್ ವರ್ಷನ್ ಓಪನ್ ಆಗಿದೆ. ಈಗ ನಾನು ಮೇಲ್ಗಡೆ ಎಡಬದಿಯಲ್ಲಿ ಈ Quantower ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ಕೆಳಗಡೆ ಅಬೌಟ್ ಅಂತ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾವು ಇನ್ಸ್ಟಾಲ್ ಮಾಡಿರುವ ಲೇಟೆಸ್ಟ್ ವರ್ಷನನ್ನು ನೋಡ್ಬೋದು. ಮತ್ತು ಇಲ್ಲಿ ಅದು ನಮ್ಮ ಅಪ್ಲಿಕೇಶನ್ ಏನಿದೆ ಇದು ಅಪ್ ಟು ಡೇಟ್ ಇದೆ ಅಂತ ಹೇಳುತ್ತೆ. ಸೊ ಈ ರೀತಿ ನಾವು ಕ್ವಾಂಟವರನ್ನು ಲೇಟೆಸ್ಟ್ ವರ್ಷನ್ಗೆ ಅಪ್ಡೇಟ್ ಮಾಡ್ಬೋದು. ವಿಡಿಯೋವನ್ನು ನೋಡೋದಕ್ಕೆ ತುಂಬ ತುಂಬ thank you. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.